ನಮಸ್ತೆ ವೀಕ್ಷಕರೇ. ನೋಡಿ, ಇವತ್ತು ಸ್ಯಾಟರ್ಡೆ ಅಂದರೆ ಶನಿವಾರ. ಇವತ್ತು ಪರಿವರ್ತನ ಏಕಾದಶಿ ಇದೆ. ಅಂದರೆ ಏಕಾದಶಿ ಅಂದರೆ ಇವತ್ತು ಆ ಏಕಾದಶಿಗೆ ಹೆಸರು ಪರಿವರ್ತನ ಏಕಾದಶಿ. ಪ್ರಭು ವಿಷ್ಣು ಶಯನಾವಸ್ಥೆಯಲ್ಲಿ ಇರ್ತಾರೆ. ಆ ಶಯನಾವಸ್ಥೆಯಲ್ಲಿ ಇರುವಂಥ ಒಂದು ಸ್ವಲ್ಪ ಬದಲಾವಣೆಗೆ ಶಯನ ಶಯನ ಏಕಾದಶಿ ಬದಲಾವಣೆಗೆ ಪರಿವರ್ತನ ಏಕಾದಶಿ ಅಂತ ಹೇಳ್ತಾರೆ. ವಿಷ್ಣುವಲ್ಲಿ ಇವಾಗ ಸ್ವಲ್ಪ ನಾವು ಏನೇ ವಿಷ್ಣು ಪೂಜೆ ಮಾಡಿದ್ರೂ ಅದೊಂದು ವಿಶೇಷತೆ ಇರುತ್ತೆ ನಮಗೆ. ವಿಷ್ಣುಗೆ ಏನೇ ಆಗಲಿ ಒಂದು ಸ್ವಲ್ಪ ಪೂಜೆ ಆಗಿರ್ಬೋದು, ಒಂದು ಸ್ವಲ್ಪ ಮಂತ್ರ ಆಗಿರ್ಬೋದು, ಏಕಾದಶಿ ಆಗಿರ್ಬೋದು. ಏಕಾದಶಿ ಅಂದರೆ ತುಂಬ ವಿಶೇಷ. ವಿಷ್ಣುಗೆ ಏಕಾದಶಿ ದಿನ ಪೂಜೆ, ಮಂತ್ರ ಜಪ, ಅಭಿಷೇಕ, ಆರಾಧನೆ, ಭಜನೆ ಇದೆಲ್ಲ ತುಂಬ ಪ್ರಿಯ. ಏಕಾದಶಿ ದಿನ ಮಾಡೋದ್ರಿಂದ ಆ ಕೃಷ್ಣನಿಗೆ ತುಂಬ ಇಷ್ಟ ಆಗುತ್ತೆ. ಮತ್ತು ನಾವು ಕೃಷ್ಣನಿಗೆ ಹತ್ತಿರ ಆಗ್ತೀವಿ. ಅಂದರೆ ಪ್ರಭುಗೆ ನಾವು ಹತ್ತಿರ ಆಗದೆ ಈ ಏಕಾದಶಿಯ ವಿಶೇಷವಾದ ಉಪವಾಸ ವ್ರತ. ಉಪವಾಸ ವ್ರತ ಮಾಡಬೇಕಾದ್ರೆ ನೀವು ಏನು ಮಾಡಬೇಕು? ಸಾವಧಾನವಾಗಿ ನಾವು ಬೆಳಗ್ಗೆ ಬೇಗ ಬ್ರಹ್ಮ ಮುಹೂರ್ತದಲ್ಲಿ ಎದ್ದೇಳಬೇಕು. ನಾಲ್ಕು ಹತ್ತಕ್ಕೆ ಎದ್ದೋಳಿ ಸ್ನಾನ ಮಾಡಿ ಆರತಿ ಮಾಡಬೇಕು. ಅಭಿಷೇಕ ಪೂಜೆ ಎಲ್ಲ ಮಾಡಿಕೊಂಡು ನಾವು ಆರತಿ ಮಾಡಬೇಕು. ಆರತಿ ಮಾಡುವಾಗ ತುಳಸಿಯ ಅರ್ಚನೆ ಮಾಡಬೇಕು, ತುಳಸಿಯಿಂದ ಹಾರ ಹಾಕಬೇಕು, ಪಂಚಾಮೃತ ಅಭಿಷೇಕ ಮಾಡಬೇಕು. ವಿಷ್ಣುಗೆ ತುಂಬ ಪ್ರಿಯವಾದ ನೈವೇದ್ಯ ಸಜ್ಜಿಗೆ, ಸಜ್ಜಿಗೆ ನೈವೇದ್ಯನ ಅರ್ಪಿಸಬೇಕು. ಇದು ಪರಿವರ್ತನೆ ಏಕಾದಶಿ ದಿನ ನೀವು ಮಾಡಿ. ಮತ್ತು ನೋಡಿ, ಒಬ್ಬ ಬ್ರಾಹ್ಮಣ ಇರ್ತಾನೆ, ಅವನ ಹೆಸರು ಚಂದ್ರಶರ್ಮ ಅಂತ ಇರ್ತಾನೆ. ಅಂದರೆ ಏಕಾದಶಿಯ ಒಂದು ಕತೆ. ಚಂದ್ರಶರ್ಮ ಅವನು ಪೂಜೆ ಮಾಡ್ಕೊಂಡಿರ್ತಾನೆ. ಅವನು ಬಡ ಬ್ರಾಹ್ಮಣ, ಪೂಜೆ ಅಂದರೆ ದೇವರ ಭಕ್ತ, ತುಂಬ ದೇವರ ಭಕ್ತ ಅವನು. ಪೂಜೆ ಮಾಡ್ಕೊಂಡಿರ್ತಾನೆ. ಒಂದು ದಿನ ಅವನಿಗೆ ಕನಸು ಬೀಳತ್ತೆ. ಅವನಿಗೆ ಕನಸು ಬಿದ್ದಾಗ ಆ ಕನಸಲ್ಲಿ ಅವರ ಪೂರ್ವಜರೆಲ್ಲ ಏನಂದರೆ ಅವ್ರಿಗೆ ಮುಕ್ತಿ ಸಿಕ್ಕಿರಲ್ಲ. ಅವರಿಗೆ ಏನಕ್ಕೆ ಮುಕ್ತಿ ಸಿಗಂದರೆ ದಶಮಿಯುಕ್ತ ಏಕಾದಶಿ ಮಾಡಿರ್ತಾರೆ. ಅಂದರೆ ದಶಮಿ ದಿನ ಬೀಳುವಂಥ ಏಕಾದಶಿ ಯಾರು ಕೂಡ ಯಾವತ್ತೂ ಕೂಡ ಮಾಡಬಾರ್ದು. ದ್ವಾದಶಿ, ತ್ರಯೋದಶಿ ಏಕಾದಶಿ ಮಾಡ್ಬೋದು. ದಶಮಿ ದಿನ ಬೀಳುವಂಥ ಏಕಾದಶಿ ಯಾವತ್ತು ಯಾವತ್ತು ಕಾರಣಕ್ಕೂ ಮಾಡಬಾರ್ದು. ದಶಮಿಯುಕ್ತ ಏಕಾದಶಿ ಮಾಡಿದರೆ ಏನಾಗತ್ತೆ ಅಂದರೆ ಮುಂದಿನ ಜನ್ಮದಲ್ಲಿ ಅವರು ಪ್ರೇತ ಯೋನಿಯಲ್ಲಿ ಹುಟ್ಟುತ್ತಾರೆ. ಅಂದರೆ ಅವರು ಹುಟ್ ಅವ್ರು ಹುಟ್ಟೋದೇ ಪ್ರೇತ ಆಗಿ ಹುಟ್ಟುತ್ತಾರೆ. ಅಂದರೆ ರಾಕ್ಷಸ ಜನ್ಮ ತಾಳ್ತಾರೆ. ಅನ್ ಹಾಗೆಯೇ ಅವ್ರ ಪೂರ್ವಜರು ಯಾರೋ ಪೂಜೆ ಮಾಡಿರ್ತಾರೆ, ದಶಮಿಯಲ್ಲಿ ಏಕಾದಶಿ ಮಾಡಿರ್ತಾರೆ. ದಶಮಿಯಲ್ಲಿ ಏಕಾದಶಿ ಮಾಡಿರೋದ್ರಿಂದ ಅವರೆಲ್ಲ ಪ್ರೇತ ಪ್ರೇತಗಳ ಯೋನಿಯಲ್ಲಿ ಹುಟ್ಟುತ್ತಾರೆ. ಅದಕ್ಕೋಸ್ಕರ ಈ ಬ್ರಾಹ್ಮಣ ಏನು ಮಾಡ್ತಾನೆ, ಹೋಗ್ತಾನೆ. ಚಂದ್ರಶರ್ಮ ವೃಂದಾವನಕ್ಕೆ ಹೋಗ್ತಾನೆ. ವೃಂದಾವನಕ್ಕೆ ಹೋಗಿ ಪ್ರಭು ವಿಷ್ಣುನ ಪ್ರಭು ವಿಷ್ಣು ಪ್ರತ್ಯಕ್ಷ ಆಗ್ತಾರೆ. ಕೇಳ್ಕೊಂಡಾಗ ವಿಷ್ಣು ಕೇಳ್ತಾರೆ, ಯಾಕೆ ನಮಗೆ ಹೀಗೆ ನಮ್ಮ ತಂದೆ ತಾತ ಎಲ್ಲರೂ ಯಾಕೆ ಪ್ರೇತ ಯೋನಿಲಿ ಹುಟ್ಟಿದ್ದಾರೆ ಅಂತ. ಆವಾಗ ವಿಷ್ಣು ಹೇಳ್ತಾರೆ, ನಿಮ್ಮ ಪೂರ್ವಜರು ದಶಮಿಯುಕ್ತ ಏಕಾದಶಿ ಮಾಡಿರೋದ್ರಿಂದ ಅವರು ಪ್ರೇತ ಯೋನಿಲಿ ಹುಟ್ಟಿ ಪ್ರೇತಗಳಾಗಿದ್ದಾರೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಯಾರೂ ಪ್ರೇತ ಯೋನಿಲಿ ಹುಟ್ಟೋ ಥರ ದಶಮಿಯುಕ್ತ ಏಕಾದಶಿ ಮಾಡಬಾರ್ದು. ಅಂದರೆ ಪ್ರೇತ ಆತ್ಮದಲ್ಲಿ ಹುಟ್ಟೋದು ಅಂದರೆ ಯಾರು ದಶಮಿಯುಕ್ತ ಏಕಾದಶಿ ಮಾಡ್ತಾರೆ ಅವರು ಸಾವಿರ ಕೋಟಿ ಜನ್ಮದಲ್ಲಿ ಮಾಡಿರುವಂಥ ಪುಣ್ಯ ಎಲ್ಲ ನಷ್ಟ ಆಗತ್ತೆ. ಅಂದರೆ ಅವರು ಎಷ್ಟೋ ಜನ್ಮದ ಹಿಂದಕ್ಕೆ ಹೋಗ್ತಾರೆ. ಅಂದರೆ ಅಲ್ಲಿಂದ ಅವ್ರು ಪುಣ್ಯ ಮಾಡ್ಕೊಂಬಂದಿದ್ದಲ್ಲಿ ಒಂದು ಅವರು ಏಕಾದಶಿ ದಶಮಿಲಿ ಮಾಡಿದ್ರು ಅಂದರೆ ಅವರು ಎಲ್ಲ ಪುಣ್ಯ ನಷ್ಟ ಆಗತ್ತೆ ಅಂತ ವಿಷ್ಣು ಪ್ರತ್ಯಕ್ಷ ಆಗಿ ಈ ಶ್ ಈ ಚಂದ್ರ ಶರ್ಮನಿಗೆ ಹೇಳ್ತಾರೆ ಪ್ರಭು. ಅದಕ್ಕೆ ಇವಾಗ ನಾನು ಏನು ಮಾಡಲಿ ಹೇಳಿ ಪ್ರಭು ಅಂತ ಕೇಳಿದಾಗ ಪ್ರಭು ವಿಷ್ಣುಗೆ ವಿಷ್ಣು ಹೇಳ್ತಾರೆ, ನೋಡು ಈ ಪರಿವರ್ತನೆ ಏಕಾದಶಿ ಇದೆ, ಪರಿವರ್ತನೆ ಏಕಾದಶಿ ದಿನ ದ್ವಾದಶಿ ಬರುತ್ತೆ, ಆ ದಾ ದ್ವಾದಶಿ ದಿನ ಉಪವಾಸ ವ್ರತ ಆಚರಣೆ ಮಾಡಿದ್ರೆ ನಾನು ಅವರಿಗೆ ನಿನ್ನಿಂದ ಮುಕ್ತಿ ಸಿಗೋ ಹಾಗೆ ಮಾಡ್ತೀನಿ ಅಂತ ವಿಷ್ಣು ಹೇಳ್ತಾರೆ. ಆಗ ಆ ಚಂದ್ರಶರ್ಮ ದ ಪರಿವರ್ತನೆ ಏಕಾದಶಿ ದ್ವಾದಶಿ ಜೊತೆ ಮಾಡಿದಾಗ ಅದೇನಾಗುತ್ತೆ, ಅವರ ಒಂದು ಪುಣ್ಯ ಇವನೇನು ಪಡ್ಕೊಂಡಿರ್ತಾನೆ ಚಂದ್ರಶರ್ಮ ಭಕ್ತಿಯಿಂದ ಪಡ್ಕೊಂಡಂಥ ಏಕಾದಶಿಯ ಪುಣ್ಯಫಲ ಅವರ ಪೂರ್ವಜರಿಗೆ ಆ ಪುಣ್ಯ ಎಲ್ಲ ಅವರು ಈ ಪ್ರೇತ ಯೋನಿಯಿಂದ ಎಲ್ಲ ವಾಪಸ್ಸು ಇದಾಗಲಿ, ಅವರು ಒಳ್ಳೆ ಯೋನಿಲಿ ಹುಟ್ಟಲಿ ಅಂತ ಕೇಳ್ಕೊಂಡಾಗ ಅವ್ರು ಅದರಿಂದ ಮುಕ್ತಿ ಹೊಂದುತ್ತಾರೆ. ಮತ್ತು ಅವರು ಒಳ್ಳೆ ಜನ್ಮ ನೆಕ್ಸ್ಟ್ ಜನ್ಮದಲ್ಲಿ ಅವರು ಎಲ್ಲ ಶಾ ಇದೆಲ್ಲ ಹೋಗಿ ಅವರೇನು ದಶಮಿಯುಕ್ತ ಏಕಾದಶಿ ಮಾಡಿರ್ತಾರೆ, ಅದೆಲ್ಲ ಪಾಪ ನಷ್ಟ ಆಗುತ್ತೆ. ಪಾಪ ಎಲ್ಲ ನಷ್ಟ ಆಗಿ ಅವ್ರದ್ದು ಪುಣ್ಯ ಸಿಗುತ್ತೆ. ಯಾರಿಂದ? ಚಂದ್ರಶರ್ಮನಿಂದ. ಚಂದ್ರಶರ್ಮ ಅವರ ಮಗ ಮಗ ಮೊಮ್ಮಗ ಆ ಥರ ಅವನು ತನ್ನ ಅಪ್ಪ ತಾತ ಅಜ್ಜಿ ಅವರಿಗೆಲ್ಲರಿಗೂ ಅವನು ಇವನು ವ್ರತ ಮಾಡಿದ್ರಿಂದ ಅವ್ರಿಗೆಲ್ಲ ಒಳ್ಳೆ ಒಂದು ಫಲ ಸಿಗುತ್ತೆ. ಒಳ್ಳೆ ಯೋನಿಲಿ ಹುಟ್ಟೋ ಥರ ಅವ್ರಿಗೆ ಮುಂದಿನ ಪೀಳಿಗೆಯಲ್ಲಿ ಒಳ್ಳೆ ಯೋನಿಲಿ ಹುಟ್ಟೋ ಥರ ವಿಷ್ಣುದೇವ ಆಶೀರ್ವಾದ ಮಾಡ್ತಾರೆ ಅವ್ರಿಗೆ. ಅದರಿಂದ ಪ್ರತಿಯೊಬ್ಬರೂ ಕೂಡ ದ್ವಾದಶಿಯುಕ್ತ ಏಕಾದಶಿ ಮಾಡಬೇಕು. ದಶಮಿಯುಕ್ತ ಏಕಾದಶಿ ಯಾವತ್ತು ಯಾವುದೇ ಕಾರಣಕ್ಕೂ ಇದನ್ನು ನೋಡ್ಕೊಂಬಿಡಿ ಕರೆಕ್ಟಾಗಿ. ನೀವು ಕ್ಯಾಲೆಂಡ್ರಲ್ಲಿ ಕರೆಕ್ಟಾಗಿ ದಶಮಿಯುಕ್ತ ಏಕಾದಶಿ ಮಾಡಬೇಡಿ, ದ್ವಾದಶಿಯುಕ್ತ ಏಕಾದಶಿ ಮಾಡಿ, ತ್ರಯೋದಶಿ ಮಾಡಿದ್ರೆ ತ್ರಯೋದಶಿಯುಕ್ತ ಏಕಾದಶಿ ಮಾಡ್ಬೋದು. ಹೀಗೆ ನೀವು ಪೂಜೆ ಎಲ್ಲ ಮಾಡಿಕೊಂಡು ನಾಳೆ ನಾಳೆ ಎಲ್ಲ ಸ್ಯಾಟರ್ಡೆ, ಇವತ್ತು ಸಾರಿ ಇವತ್ತು ನೀವು ಎಲ್ಲ ಮಾಡಿಕೊಂಡು ವಿಷ್ಣುಗೆ ಸಂಜೆಗೆ ವಿಷ್ಣು ಭಜನೆ ಮಾಡಿ ನಿಮ್ಮ ಎಲ್ಲ ಕಷ್ಟಗಳನ್ನ ತಗೊಳ್ತಾರೆ ವಿಷ್ಣುದೇವ. ಕೃಷ್ಣನಿಗೆ ತುಂಬ ಪ್ರಿಯ ಆಗ್ತೀರಾ, ಕೃಷ್ಣನ ಪಡ್ಕೊಳ್ತೀರಾ ನೀವು. ಯಾವಾಗಲೂ ಸದಾ ಕೃಷ್ಣನ ಧ್ಯಾನ, ಕೃಷ್ಣನ ನಾಮ ಹೇಳ್ತಾ ಇದ್ದರೆ ನಿಮಗೆ ಆ ಕೃಷ್ಣನ ಆಶೀರ್ವಾದ ನಿಮಗೆ ಸಿಗುತ್ತೆ. ಮತ್ತು ನಿಮಗೆ ಏಕಾದಶಿಯಲ್ಲಿ ವಿಷ್ಣುವಿನ ಆರಾಧನೆ ಮಾಡೋದ್ರಿಂದ ನಿಮಗೆ ಸಮಸ್ತ ಪಾಪಗಳಿಂದ ಮುಕ್ತಿ ಸಿಗುತ್ತೆ. ನಿಮಗೆ ಈ ಜನ್ಮ ಅಲ್ಲ, ಮುಂದಿನ ಜನ್ಮ, ಅದ್ರ ಮುಂದಿನ ಜನ್ಮ ನೀವು ಪುಣ್ಯ ಮಾಡಿದರೆ ಮುಂದಿನ ಜನ್ಮ ಸಿಗುತ್ತೆ. ನೀವೇನಾದ್ರು ಮುಂದಿನ ಜನ್ಮ ಸಿಗೋದಿಲ್ಲ, ದೇವರ ಹತ್ರ ಸೇರ್ತೀರ. ಪಾಪ ಕರ್ಮ ಮಾಡಿದ್ರೆ ಮಾತ್ರ ಯಾವುದೇ ಕಾರಣಕ್ಕೂ ನಿಮಗೆ ದೇವರ ಸಾನ್ನಿಧ್ಯ ಸಿಗೋದಿಲ್ಲ. ನೀವು ಇನ್ನೂ ಮರುಜನ್ಮ ಮರುಜನ್ಮ ಇನ್ನೊಂದು ಜನ್ಮ ಮತ್ತೊಂದು ಜನ್ಮ ಎತ್ಕೊಂಡು ಕಷ್ಟ ಕಾರ್ಪಣ್ಯಗಳು ಈ ಈ ಈ ಒಂದು ಲೈಫಲ್ಲಿ ಏನು ಕಷ್ಟ ಅನುಭವಿಸ್ತಾ ಇರ್ತೀರ ಅದೇ ರಿಪೀಟ್ ಆಗುತ್ತೆ. ಅದರಿಂದ ಯಾರೂ ಕೂಡ ಪಾಪ ಕರ್ಮಗಳನ್ನ ಮಾಡಬೇಡಿ, ಪುಣ್ಯಪ್ರಾಪ್ತಿ ಮಾಡ್ಕೊಳ್ಳಿ, ಏಕಾದಶಿ ವ್ರತ ಮಾಡಿ. ಮತ್ತು ನೋಡಿ, ನಾಳೆ ವಿಶೇಷವಾಗಿ ನೀವು ಇವತ್ತು ವಿಶೇಷವಾಗಿ ಶನಿವಾರ ದಿನ ನೀವು ತುಳಸಿ ಗಿಡಕ್ಕೆ ನೀರು ಹಾಕಿ ದೀಪ ಹಚ್ಚಿ ಅದ್ರ ಮುಂದೆ ಕೂತ್ಕೊಂಡು ಮಹಾ ಒಂದು ಕೃಷ್ಣನ ಮಹಾ ಮಂತ್ರ ಹೇಳಿ. ನಾನು ಹಿಂದಿನ ವಿಡಿಯೋ ಎಲ್ಲ ಹೇಳಿದ್ದೀನಲ್ಲ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ್ ಹರೇ ರಾಮ್ ರಾಮ ರಾಮ್ ಹರೇ ಹರೇ ಅಂತ ಒಂದು ಮಾಲ, ಎರಡು ಮಾಲ, ಮೂರು ಮಾಲ, ಐದು ಮಾಲ, ಒಂಬತ್ತು ಮಾಲ, ಇಪ್ಪತ್ತೊಂದು ಮಾಲ, ಎಷ್ಟು ಮಾಲ ಆದರೂ ಹೇಳಿ. ತುಳಸಿ ಮಾಲ ತಗೊಂಡು ಮತ್ತು ತುಳಸಿ ಗಿಡಕ್ಕೆ ಪರಿಕ್ರಮ ಮಾಡಿ ಮೂರು ಸಲ ಮಾಡಿಬಿಟ್ಟು ನೀರಾಕಿ ನಮಸ್ಕಾರ ಮಾಡಿಕೊಂಡು ದೀಪಾರಾಧನೆ ಮಾಡಿ ಸಂಜೆಗೆ ನೀವು ತುಳಸಿ ಕಟ್ಟೆ ಹತ್ರ ತುಪ್ಪದ ಆರತಿ ಮಾಡಿ ತುಪ್ಪದ ದೀಪ ಹಚ್ಚಿಡಿ. ವಿಷ್ಣುಗೂ ತುಪ್ಪದ ಆರತಿ ಮಾಡಿ ನಿಮಗೆ ಎಲ್ಲ ಆಶೀರ್ವಾದ, ದೇವರ ಆಶೀರ್ವಾದ ಸಿಗುತ್ತೆ. ಈ ಜನ್ಮದಲ್ಲಿ ನಾವು ಪಡ್ಕೊಳ್ಳೋದು ದೇವರ ಒಂದು ಸಾನ್ನಿಧ್ಯ, ದೇವರ ಆಶೀರ್ವಾದ. ಕೃಷ್ಣ ನಮ್ಮ ಹತ್ರ ಬರಬೇಕು, ನಾವು ಕೃಷ್ಣನನ್ನು ಸೇರಬೇಕು. ಸೇರೋದ್ರಿಂದ ನಮಗೆ ಯಾರ ಭಯನೂ ಇರಲ್ಲ. ನೋಡಿ, ಸುಪ್ರೀಂ ಲಾರ್ಡ್ ಅಂದರೆ ನಮ್ಗೆ ಯಾವ ಕಷ್ಟನೂ ಕೊಡಲ್ಲ. ಎಂಥ ಕಷ್ಟ ಇದ್ದರೂ ಸಾಕ್ಷಾತ್ ಪ್ರಭು ಕೃಷ್ಣ ಬಂದು ನಿಮಗೆ ಹೆಲ್ಪ್ ಮಾಡೋದಂತೂ ಖಂಡಿತ. ನನ್ನ ಲೈಫಲ್ಲಂತೂ ಕೃಷ್ಣ ಎಲ್ಲ ಹೆಲ್ಪು ಮಾಡಿದ್ದಾರೆ. ಅದರಿಂದ ನೀವೂ ಭಕ್ತಿ ಕೊಡಿ ದೇವರಿಗೆ. ದೇವರಿಗೆ ಎಷ್ಟು ಭಕ್ತಿ ಕೊಡ್ತೀರಾ ಅಷ್ಟು ನಿಮ್ಮ ಕಷ್ಟ ಎಲ್ಲ ನಷ್ಟ ಆಗಿ ಸುಖ, ಶಾಂತಿ, ನೆಮ್ಮದಿ ಸಿಗುತ್ತೆ ವೀಕ್ಷಕರೇ. ಮತ್ತು ನಿಮಗೆಲ್ಲ ಒಳ್ಳೆಯದಾಗಲಿ, ನನಗೂ ಒಳ್ಳೆಯದಾಗಲಿ. ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ ನಾನು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ವೀಕ್ಷಕರೇ. ನಮಸ್ತೆ.